ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಕರ ರಾಶಿಯವರಿಗೆ ಈ ಹೆಸರಿನ ಹುಡುಗ ಪ್ರೀತಿಯ ಹೆಸರಿನಲ್ಲಿ ನಂಬಿಸಿ ಮೋಸವನ್ನು ಮಾಡ್ತಾನೆ. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸದಿದ್ದರೆ ದೊಡ್ಡ ದೊಡ್ಡ ಅಪಾಯಗಳು ನಿಮ್ಮ ಬೆನ್ನತ್ತುತ್ತವೆ. ಖಂಡಿತವಾಗಿ ಇದರಿಂದ ನೀವು ಪಶ್ಚಾತ್ತಾಪವನ್ನು ಪಡಬೇಕಾಗುತ್ತೆ. ಆದ್ದರಿಂದ ಈ ಸಮಯ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೇಳಿ. ನಾವು ತಿಳಿಸುವಂತಹ ಪ್ರತಿಯೊಂದು ಮಾಹಿತಿಯನ್ನು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಮುಂದೆ ಬರ್ತಕ್ಕಂತಹ ತೊಂದರೆಯನ್ನು ಎದುರಿಸಲು ಇದು ನಿಮಗೆ ಉತ್ತಮವಾದ ಮಾರ್ಗದರ್ಶನವಾಗುತ್ತೆ. ಖಂಡಿತವಾಗಿ ಮಕರ ರಾಶಿಯವರ ಜೀವನ ಅದ್ಭುತವಾಗಿರಬೇಕು, ಕಷ್ಟಗಳಿಂದ ದೂರವಾಗಬೇಕು ಅಂತ ಅಂದರೆ ನಾವು ತಿಳಿಸುವಂತಹ ಪ್ರತಿಯೊಂದು ಮಾಹಿತಿ ಮತ್ತು ಪರಿಹಾರವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಎಂಥದೇ ದೊಡ್ಡ ಸಂಕಷ್ಟ ಬಂದರೂ ಕೂಡ ಸುಲಭವಾಗಿ ಹೊರಬರಬಹುದು. ಹಾಗಾದರೆ ಮಕರ ರಾಶಿಯವರ ಜೀವನ ಹೇಗಿರುತ್ತೆ, ಯಾವ ರೀತಿ ಕಷ್ಟಗಳನ್ನು ಎದುರಿಸ್ತಾರೆ, ಮಕರ ರಾಶಿಯವರ ಜೀವನ ಅವರ ಸ್ವಭಾವ ಯಾವ ರೀತಿ ಇರುತ್ತೆ ಅಂತ ನೋಡ್ತಾ ಹೋಗೋಣ. ಅನೇಕ ರೀತಿಯ ಒಳ್ಳೆಯ ಗುಣಗಳನ್ನು ಹೊಂದಿರುವಂತಹ ಮಕರ ರಾಶಿಯವರ ಮಹಿಳೆಯರು ಖಂಡಿತವಾಗಿ ಉತ್ತಮವಾದ ಗುಣವುಳ್ಳವರು. ಅವರು ಬುದ್ಧಿವಂತರು ಮತ್ತು ಧೈರ್ಯಶಾಲಿಗಳಾಗಿರ್ತಾರೆ. ಅವರು ಏನೇ ಮಾಡಿದರೂ ಕೂಡ ಅದನ್ನು ಬುದ್ಧಿವಂತಿಕೆಯಿಂದ ಮಾಡ್ತಾರೆ. ಅದು ಯಾವುದೇ ಸಮಸ್ಯೆಯನ್ನು ಧೈರ್ಯದಿಂದ ಎದುರಿಸ್ತಾರೆ. ಅವರು ಕಷ್ಟಪಟ್ಟು ಕೆಲಸ ಮಾಡಿ ಬೆಳೆದಿದ್ದಾರೆ ಮತ್ತು ಬಹಳಷ್ಟು ಕಷ್ಟಗಳನ್ನು ಅನುಭವಿಸಿದ್ದಾರೆ. ಅವರು ಜೀವನದಲ್ಲಿ ಬಹಳಷ್ಟು ಹಣವನ್ನು ಗಳಿಸಿಕೊಳ್ಳಲು ಬಯಸುತ್ತಾರೆ. ಅವರು ಯಾವಾಗಲೂ ಕೂಡ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾರೆ. ಒಟ್ಟಾರೆ ಈ ರಾಶಿ ಚಕ್ರದ ಮಹಿಳೆಯರು ಅದ್ಭುತವಾಗಿರುವಂತಹ ಮನಸ್ಸುಳ್ಳ ವ್ಯಕ್ತಿಗಳಾಗಿರ್ತಾರೆ. ಅವರಿಗೆ ಬಹಳಷ್ಟು ಕುಟುಂಬದ ಜವಾಬ್ದಾರಿಗಳಿರುತ್ತೆ. ಅದಕ್ಕಾಗಿ ಅವರು ಶ್ರಮಿಸುತ್ತಾ ಇರ್ತಾರೆ. ಅದಾಗಿ ಕೂಡ ಅವರಿಗೆ ಉತ್ತಮ ಜೀವನವಿದೆ. ಶನಿಯು ಮಕರ ರಾಶಿಯ ಅಧಿಪತಿಯಾಗಿರೋದ್ರಿಂದ ಈ ಸಮಯ ಶನಿಯ ವಿಶೇಷವಾದ ಆಶೀರ್ವಾದ ಅವರ ಕಷ್ಟಗಳನ್ನು ದೂರ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅದು ಬಹಳಷ್ಟು ಅದೃಷ್ಟವನ್ನು ಕೂಡ ತಂದುಕೊಡುತ್ತೆ. ನೀವು ಯಾವುದೇ ಕೆಲಸ ಮಾಡಿದರೂ ಕೂಡ ಉತ್ತಮ ಲಾಭವನ್ನು ಪಡೆದುಕೊಳ್ತೀರಾ. ಹಣಕಾಸಿನ ವಿಚಾರದಲ್ಲಿ ಸಂಪತ್ತನ್ನು ಬರಮಾಡ್ಕೊಳ್ತೀರಾ. ಕುಟುಂಬದ ಎಲ್ಲ ಸಮಸ್ಯೆಗಳನ್ನು ಕೂಡ ನಿರ್ವಹಿಸ್ಕೊಂಡು ಹೋಗ್ತಿರ್ತೀರಾ. ಒಟ್ಟಾರೆಯಾಗಿ ಯಾವುದೇ ಸಮಸ್ಯೆ ಅಂತ ಬಂದರೂ ಕೂಡ ಮಕರ ರಾಶಿಯವರ ಮಹಿಳೆಯರು ತುಂಬ ಬುದ್ಧಿವಂತಿಕೆಯಿಂದ ಎಲ್ಲವನ್ನ ನಿರ್ವಹಿಸುವಂತಹ ಚಾಣಾಕ್ಷತನವನ್ನು ಹೊಂದಿರ್ತಾರೆ. ಖಂಡಿತವಾಗಿ ಮಕರ ರಾಶಿಯ ಮಹಿಳೆಯರು ಸಾಮಾನ್ಯ ವ್ಯಕ್ತಿಗಳಲ್ಲ. ನಿಮ್ಮ ಮನಸ್ಸು ತುಂಬ ಗಂಭೀರ, ನಂಬಿಕೆಯ ಮೇಲೆ ಬದುಕುವಂಥದ್ದು. ಆದರೆ ಇದೇ ನಿಮ್ಮ ಅತಿ ದೊಡ್ಡ ದೌರ್ಬಲ್ಯತೆಯಾಗಿದೆ. ಈ ಸಮಯದಲ್ಲಿ ಒಬ್ಬ ಹುಡುಗ ಪ್ರೀತಿ ಅನ್ನುವಂತಹ ಮುಖವಾಡವನ್ನು ಹಾಕಿಕೊಂಡು ನಿಮ್ಮ ಜೀವನಕ್ಕೆ ಕಾಲಿಟ್ಟು ಬರುತ್ತಿದ್ದಾನೆ. ಅವನು ಶತ್ರುವಿನಂತೆ ಬರೋದಿಲ್ಲ, ಅವನು ರಕ್ಷಕನಂತೆ ಬರುತ್ತಾನೆ. ತನ್ನ ಆತ್ಮಬಲ ಮತ್ತು ಮನೋಬಲದ ಮೂಲಕ ನಿಮ್ಮನ್ನ ಪ್ರೀತಿಯಲ್ಲಿ ಬೀಳಿಸುತ್ತಾನೆ. ಒಟ್ಟಾರೆಯಾಗಿ ಅವನು ನಿಮಗೆ ರಕ್ಷಕನಂತೆ ಕಾಣೋದ್ರಿಂದ ನಿಮ್ಮ ನೋವನ್ನೇ ತನ್ನ ಅಸ್ತ್ರ ಮಾಡಿಕೊಳ್ತಾನೆ. ನೀವು ಅದರಿಂದ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಹೌದು, ಈ ಸಮಯದಲ್ಲಿ ನಿಮಗೆ ಭವಿಷ್ಯದ ಬಗ್ಗೆ ಎಚ್ಚರಿಕೆ ಬೇಕಾಗುತ್ತೆ. ಯಾಕಂದ್ರೆ ಒಮ್ಮೆ ತಪ್ಪು ಮಾಡಿ ಎಡವಿದರೆ ಜೀವನ ಪರ್ಯಂತ ಶಿಕ್ಷೆಯನ್ನ ಅನುಭವಿಸಬೇಕಾಗುತ್ತೆ. ನಾವು ತಪ್ಪೇ ಮಾಡದೆ ಹಲವಾರು ಶಿಕ್ಷೆಗೆ ಗುರಿಯಾಗ್ತೀವಿ. ಅದೇ ರೀತಿ ಮಹಿಳೆ ಅಂದ ಮೇಲೆ ಕಷ್ಟಗಳು ಸರ್ವೇ ಸಾಮಾನ್ಯವಾಗಿ ಹುಡುಕಿಕೊಂಡು ಬರುತ್ತೆ. ಈ ಸಮಯದಲ್ಲಿ ಹುಡುಗಿಯರು ಎಷ್ಟೇ ಜೋಪಾನವಾಗಿದ್ದರೂ ಕೂಡ ಕೆಲವೊಂದಿಷ್ಟು ತಪ್ಪುಗಳು ಆಗೋದು ಸಹಜವಾಗಿರುತ್ತೆ. ಮಕರ ರಾಶಿಯವರು ಹೊರಗೆ ಕಠಿಣವಾಗಿದ್ದರೂ ಒಳಗೆ ತುಂಬ ಸಾಫ್ಟ್ ಹೃದಯ ಹೊಂದಿರ್ತಾರೆ. ನೀವು ಒಮ್ಮೆ ಯಾರನ್ನಾದರೂ ನಂಬಿದರೆ ಅವರಿಗಾಗಿ ಎಲ್ಲವನ್ನ ಕೊಡುವಂತಹ ಸ್ವಭಾವದವರು. ಇದೇ ವಿಷಯ ಅವನಿಗೆ ಕೂಡ ಗೊತ್ತಾಗಿರುತ್ತೆ. ಈ ಹುಡುಗ ನಿಮ್ಮ ಒಂಟಿತನವನ್ನ ಗಮನಿಸ್ತಾ ಇದ್ದಾನೆ. ನೀವು ಯಾರಿಗೂ ಹೇಳದ ಮನಸ್ಸಿನ ನೋವು ಅವನಿಗೆ ಗೋಚಾರವಾಗುತ್ತಿದೆ. ನೀವು ಭಾವನೆಗಳನ್ನ ಒಳಗೆ ಮುಚ್ಚಿಟ್ಟುಕೊಳ್ಳುವರೆಂದು ಅವನಿಗೆ ತಿಳಿದಿದೆ. ಅವನಿಗೆ ನಿಮ್ಮ ಪ್ರೀತಿ ಮುಖ್ಯವಲ್ಲ, ನಿಮ್ಮ ನಂಬಿಕೆ ಬೇಕು. ಮಕರ ರಾಶಿಯವರ ಜೀವನದಲ್ಲಿ ಹಿಂದೆ ನಡೆದಂತಹ ಒಂದು ದೊಡ್ಡ ನಿರಾಸೆ ಅಥವಾ ಬ್ರೇಕಪ್ ಅಥವಾ ಮೋಸ ಈಗ ಅವನಿಗೆ ಬಾಗಿಲು ತೆರೆದಿದೆ. ಅದರಿಂದಾಗಿ ಅವನು ನಿಮ್ಮ ಬಗ್ಗೆ ಚೆನ್ನಾಗಿ ಎಲ್ಲ ವಿಷಯವನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಬರ್ತಿದ್ದಾನೆ. ಆ ಆಗಮನ ಅಚಾನಕ್ಕಾಗಿರೋದಿಲ್ಲ, ಇದು ಗ್ರಹಗಳ ಚಲನೆಯಿಂದ ಆಗುವಂಥದ್ದು. ನೀವು ಭಾವನಾತ್ಮಕವಾಗಿ ದುರ್ಬಲವಾಗಿರುವಂತಹ ಸಮಯದಲ್ಲಿ, ಕೆಲಸ, ಹಣ ಅಥವಾ ಕುಟುಂಬದ ಒತ್ತಡ ಜಾಸ್ತಿಯಾಗಿರುವ ಸಮಯದಲ್ಲಿ, ನಮ್ಮನ್ನು ಅರ್ಥ ಮಾಡಿಕೊಳ್ಳೋರು ಯಾರೂ ಇಲ್ಲವಾ ಅಂತ ನೀವು ಪರದಾಡುವಂತಹ ಸಮಯದಲ್ಲಿ ನಿಮ್ಮನ್ನು ನಾನು ಅರ್ಥ ಮಾಡಿಕೊಳ್ತೇನೆ ಎನ್ನುವಂತಹ ರೂಪದಲ್ಲಿ ನಿಮ್ಮ ಬಗ್ಗೆ ಯೋಚಿಸುವಂತಹ ಹಂತದಲ್ಲಿ ಅವನು ಬರುತ್ತಾನೆ. ಹಳೆಯ ಪರಿಚಯದ ರೂಪವಾಗಿರ್ಬೋದು, ಸೋಷಿಯಲ್ ಮೀಡಿಯಾದ ಸಂದೇಶವಾಗಿರಬಹುದು, ಸ್ನೇಹಿತ ಅಥವಾ ಸ್ನೇಹಿತನ ಯಾರಾದರೂ ಒಬ್ಬ ಪರಿಚಯಸ್ಥ ಅಥವಾ ಕುಟುಂಬ ಸದಸ್ಯರ ಪರಿಚಯಸ್ಥರಾಗಿ ನಿಮ್ಮ ಜೀವನಕ್ಕೆ ಕಾಲಿಡುತ್ತಾರೆ. ಆದರೆ ಅವನು ಹೇಳುವ ಮೊದಲ ವಾಕ್ಯವೇ ನಿಮ್ಮಂಥವರು ಅಪರೂಪ. ಅಲ್ಲಿಂದಲೇ ಆಟ ಶುರುವಾಗುತ್ತೆ. ಒಮ್ಮೊಮ್ಮೆಗೆ ಅವನು ನಿಮಗೆ ವಿಶೇಷವಾಗಿ ಹತ್ತಿರವಾಗಲು ಪ್ರಯತ್ನಿಸ್ತಾನೆ. ನಿಮ್ಮ ವಿಶೇಷವಾದ ನೋಟ, ನಿಮ್ಮ ಸೌಂದರ್ಯ ಅದ್ಭುತವಾಗಿದೆ ಎನ್ನುವಂತಹ ವರ್ಣನೆಗಳನ್ನು ಮಾಡ್ತಾ ಹೋಗುತ್ತೆ. ಆ ಹುಡುಗ ಮೊದಮೊದಲು ನಿಮ್ಮನ್ನು ತುಂಬ ಕೇರ್ ಮಾಡ್ತಾನೆ, ನಟಿಸುತ್ತಾನೆ, ನಿಮ್ಮ ಮಾತುಗಳನ್ನು ಗಂಟೆಗಟ್ಟಲೆ ಕೇಳುತ್ತಾನೆ, ನಿಮ್ಮ ನೋವಿಗೆ ಅರ್ಥ ಮಾಡಿಕೊಂಡವನಂತೆ ವರ್ತಿಸುತ್ತಾನೆ. ನಂತರ ನಿಧಾನವಾಗಿ ನಿಮ್ಮ ಮೇಲೆ ಯಾರೂ ಇಷ್ಟು ಕಾಳಜಿ ತೋರಿಸೋಲ್ಲ ಅನ್ನುವಂತೆ ಮಾತನಾಡ್ತಾನೆ. ನಿಮ್ಮ ಕುಟುಂಬ ಸ್ನೇಹಿತರಿಂದ ದೂರ ಮಾಡುವ ಮಾತುಗಳನ್ನು ಬೀಜ ಬಿತ್ತುತ್ತಾನೆ. ನಿಮ್ಮ ನಿರ್ಧಾರಗಳ ಮೇಲೆ ಪ್ರಭಾವ ಬೀರ್ತಾ ಹೋಗ್ತಾನೆ. ಒಟ್ಟಾರೆಯಾಗಿ ಕೊನೆಗೆ ಹಣ, ಸಹಾಯ, ಭಾವನಾತ್ಮಕ ತ್ಯಾಗ ಕೇಳಬಹುದು ಅಥವಾ ನಿಮ್ಮ ಗೌರವವನ್ನೇ ಪ್ರಶ್ನಿಸುವ ಹಂತಕ್ಕೆ ಬರಬಹುದು. ಮೋಸ ಆಗಿದೆ ಅನ್ನೋದು ಮಕರ ರಾಶಿಯವರಿಗೆ ತುಂಬ ತಡವಾಗಿ ಗೊತ್ತಾಗುತ್ತದೆ. ಈ ಹುಡುಗನನ್ನ ಗುರುತಿಸುವಂತಹ ಕೆಲವೊಂದಿಷ್ಟು ಲಕ್ಷಣಗಳನ್ನು ಕೂಡ ಈಗ ನಾವು ತಿಳಿಸಿಕೊಡ್ತೇವೆ. ತುಂಬ ಬೇಗ ಪ್ರೀತಿಯನ್ನ ಹೇಳ್ತಾನೆ, ತನ್ನ ಜೀವನದಲ್ಲಿ ಸದಾ ನಾನು ಇರುತ್ತೇನೆ ಅನ್ನುವಂತಹ ಕಥೆಯನ್ನ ಕಟ್ಟುತ್ತಾನೆ. ನಿಮ್ಮ ಸಮಯವನ್ನ ಮಾತ್ರ ಕೇಳುತ್ತಾನೆ, ಆದರೆ ತನ್ನ ಸಮಯವನ್ನ ಕೊಡೋದಿಲ್ಲ. ನಿಮ್ಮ ಯಶಸ್ಸಿಗೆ ಒಳಗೊಳಗೆ ಅಸೂಯೆ ಪಡುವಂತಹ ಮನಸ್ಥಿತಿ ಅವನಿಗಿರುತ್ತದೆ. ಮಕರ ರಾಶಿಯವರೇ, ನಿಜವಾದ ಪ್ರೀತಿ ನಿಮ್ಮನ್ನು ಬಲಹೀನರನ್ನಾಗಿಸೋಲ್ಲ, ಅದು ನಿಮ್ಮನ್ನು ಬಲಿಷ್ಠರನ್ನಾಗಿಸುತ್ತದೆ. ಈ ಸಮಯದಲ್ಲಿ ನೀವು ಮಾಡಬೇಕಾದದ್ದು ಹೊಸ ವ್ಯಕ್ತಿಗಳ ಮೇಲೆ ತಕ್ಷಣ ನಂಬಿಕೆ ಇಡಬೇಡಿ. ನಿಮ್ಮ ನಿರ್ಧಾರಗಳನ್ನು ಬರಿಗಣ್ಣಷ್ಟೇ ಒಪ್ಪಿಸಬೇಡಿ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಮನಸ್ಸಿನಲ್ಲಿ ತಾಳ್ಮೆ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಖಂಡಿತವಾಗಿ ನೀವು ದೇವರಿಗೆ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನನ್ನ ಮೇಲೆ ನಡೆಯುವ ಯಾವುದೇ ಮೋಸ ನನ್ನ ಬಳಿಗೆ ಬರಬಾರದು ಎಂದು ದೇವರನ್ನ ನೀವು ಕೈ ಮುಗಿದು ಬೇಡಿಕೊಳ್ಳಿ. ಮಕರ ರಾಶಿಯವರ ಭಾಗ್ಯ ತಡವಾಗಿ ಬೆಳಗುತ್ತದೆ, ಆದರೆ ಬೆಳಗಿದರೆ ಶಾಶ್ವತವಾಗಿ ಜೊತೆಗಿರುತ್ತದೆ.
ಈ ಸಂದರ್ಭದಲ್ಲಿ ಈ ವಿಡಿಯೋ ನಿಮಗೆ ಆಕಸ್ಮಿಕವಾಗಿ ಸಿಕ್ಕಿಲ್ಲ, ಇದು ನಿಮಗೆ ಎಚ್ಚರಿಕೆ, ಇದು ನಿಮ್ಮ ರಕ್ಷಣೆ, ಇದು ನಿಮ್ಮ ಜೀವನದ ತಿರುವು ಅಂತಲೇ ಹೇಳಬಹುದು. ನೀವು ನಂಬುವಂತಹ ದೇವರೇ ಆಗಿರಬಹುದು ಅಥವಾ ನಿಮ್ಮ ಕುಲದೇವರೇ ಆಗಿರಬಹುದು, ಈ ಒಂದು ಎಚ್ಚರಿಕೆಯನ್ನು ನಮ್ಮ ಮೂಲಕ ನಿಮಗೆ ತಲುಪಿಸುತ್ತಿದ್ದಾನೆ. ಆದ್ದರಿಂದ ಮಕರ ರಾಶಿಯವರೇ ಜಾಗೃತೆ ಇರಲಿ. ಪ್ರೀತಿ ಎಂದರೆ ಬಂಧನ ಅಲ್ಲ, ಅದು ಸ್ವಾತಂತ್ರ್ಯ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಒಂದು ಗುಪ್ತ ಹಂತ ಈಗ ಪ್ರಾರಂಭವಾಗುತ್ತಿದೆ. ನೀವು ತುಂಬ ಸಹನಶೀಲರು, ನೋವನ್ನು ತೋರಿಸಿಕೊಳ್ಳದೆ ಒಳಗೊಳಗೆ ಎಲ್ಲವನ್ನ ಸಹಿಸಿಕೊಳ್ಳುವವರು. ಆದರೆ ಇದೇ ಸಮಯದಲ್ಲಿ ಒಬ್ಬ ವ್ಯಕ್ತಿ ಪ್ರೀತಿ ಅನ್ನೋ ಮುಖವಾಡ ಹಾಕಿಕೊಂಡು ನಿಮ್ಮ ಜೀವನವನ್ನು ನಾಶ ಮಾಡಲು ಸಿದ್ಧನಾಗ್ತಿದ್ದಾನೆ. ಅವನು ನಿಮ್ಮ ಶತ್ರುವಾಗಿರೋದಿಲ್ಲ, ನಿಮ್ಮ ಕನಸುಗಳಂತೆ ಬರುತ್ತಾನೆ. ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಎಲ್ಲ ರೀತಿಯ ದೌರ್ಬಲ್ಯಗಳು ಮತ್ತು ಎಲ್ಲ ರೀತಿಯ ಬುದ್ಧಿವಂತಿಕೆಯನ್ನು ಅವನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾನೆ. ಮಕರ ರಾಶಿಯವರ ಮನಸ್ಸು ಸಾಮಾನ್ಯರಿಗೆ ಅರ್ಥವಾಗೋದಿಲ್ಲ. ಭಾವನೆಗಳನ್ನು ನೀವು ತೋರಿಸೋದಿಲ್ಲ. ನಂಬಿಕೆ ಬಂದ ಮೇಲೆ ಮಾತ್ರ ಹೃದಯವನ್ನು ತೆರೀತೀರಾ. ಒಮ್ಮೆ ಪ್ರೀತಿಸಿದರೆ ಕೊನೆಯವರೆಗೂ ನಿಲ್ಲುತ್ತೀರಾ. ಆದರೆ ನಿಮ್ಮೊಳಗೆ ಒಂದು ಭಯ ಇದೆ, ನನ್ನನ್ನು ಯಾರೂ ಕೂಡ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳೋಲ್ಲ ಅನ್ನುವಂತಹ ಭಾವನೆ. ಈ ಭಾವನೆಯನ್ನೇ ಆ ಹುಡುಗ ಬಳಸಿಕೊಳ್ತಾನೆ. ಈ ಹುಡುಗ ಮಾತಿನಲ್ಲಿ ತುಂಬ ಸಿಹಿ, ನೋವನ್ನು ಗುರುತಿಸುವ ಕಣ್ಣು, ತನ್ನನ್ನು ಡಿಫ್ರೆಂಟ್ ಎಂದು ತೋರಿಸಿಕೊಳ್ಳುವವನು. ಅವನ ಮಾತು, ನೀನು ಎಲ್ಲರಿಗಿಂತ ಉತ್ತಮವಾಗಿದ್ದೀಯಾ, ನಿನ್ನನ್ನು ಕಂಡರೆ ನನಗೆ ಬಹಳ ಇಷ್ಟ, ನನ್ನ ಜೀವನದಲ್ಲಿ ಪರಸ್ಪರ ನಿನ್ನ ಜೊತೆಗೆ ಸಾಯುವವರೆಗೆ ಜೊತೆಗಿರ್ತೀನಿ ಎನ್ನುವಂತಹ ಕೆಲವೊಂದಿಷ್ಟು ಉಡಾಫೆ ನಾಟಕದ ಮಾತುಗಳು. ಅವನ ನಡೆ ನಿಧಾನ ಮತ್ತು ಲೆಕ್ಕಾಚಾರದಿಂದ ತುಂಬಿರುತ್ತೆ. ಅವನ ಉದ್ದೇಶ ನಿಮ್ಮ ನಂಬಿಕೆಯನ್ನು ಸಂಪೂರ್ಣವಾಗಿ ಗೆಲ್ಲಬೇಕು ಮತ್ತು ನಿಮಗೆ ಮೋಸ ಮಾಡಬೇಕು. ಈ ಆಗಮನ ಆಗೋದು ನೀವು ದುರ್ಬಲರಾಗಿರುವ ಸಮಯದಲ್ಲೇ ಖಂಡಿತವಾಗಿ ಆಗುತ್ತೆ. ಕೆಲಸದಲ್ಲಿ ನಿರಾಸೆ ಆಗಿರಬಹುದು, ಮನೆಯಲ್ಲಿ ಜಗಳ ಆಗಿರಬಹುದು, ಹಣದ ಒತ್ತಡ ಆಗಿರ್ಬೋದು, ಹಳೆಯ ಪ್ರೀತಿಯ ಗಾಯ ಆಗಿರಬಹುದು, ಕುಟುಂಬದ ಜವಾಬ್ದಾರಿ ಒತ್ತಡ ಎಲ್ಲವೂ ಕೂಡ ನಿಮ್ಮನ್ನು ಕುಗ್ಗಿಸಿರುತ್ತದೆ. ಈ ಸಮಯದಲ್ಲಿ ಅವರು ಬೇಕಾದಂತಹ ಜನರು, ಹುಡುಗರು ಅಥವಾ ಯಾರೇ ಒಬ್ಬ ವ್ಯಕ್ತಿಯಾಗಿರ್ಬೋದು, ನಿಮ್ಮನ್ನು ಅವರ ತಾಳಕ್ಕೆ ತಕ್ಕಂತೆ ಬಳಸಿಕೊಳ್ಳಲು ಪ್ರಯತ್ನಿಸ್ತಾರೆ. ಈ ಸಮಯದಲ್ಲಿ ನೀವು ತಾಳ್ಮೆಯಿಂದ ಯೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಗ್ರಹಗಳ ಚಲನೆಯ ಪ್ರಕಾರ ಇದು ಶನಿ ಶುಕ್ರ ಸಂಧಿ ಸಮಯ ಅಂತ ಹೇಳಲಾಗುತ್ತದೆ. ಸೋಷಿಯಲ್ ಮೀಡಿಯಾ, ಹಳೆ ಪರಿಚಯ ಅಥವಾ ಅಚಾನಕ್ ಮೆಸೇಜ್ ಯಾವ ರೂಪದಲ್ಲಾದರೂ ನಿಮ್ಮ ಮನಸ್ಸಿನ ಬಾಗಿಲನ್ನು ತಟ್ಟುತ್ತಾನೆ. ಮೊದಲ ಹಂತ ನಿಮ್ಮ ಮಾತು ಕೇಳುತ್ತಾನೆ, ನಿಮ್ಮ ಕಣ್ಣೀರನ್ನು ಅರ್ಥ ಮಾಡಿಕೊಳ್ಳುವಂತೆ ನಟಿಸುತ್ತಾನೆ. ಎರಡನೇ ಹಂತ ನಿಮ್ಮ ಜೊತೆ ಇದ್ದರೆ ನನಗೆ ಶಾಂತಿ, ನೀನು ನನ್ನ ಜೀವನದ ಭಾಗ ಎನ್ನುತ್ತಾನೆ. ಮೂರನೇ ಹಂತವಾಗಿ ನಿಮ್ಮ ನಿರ್ಧಾರಗಳ ಮೇಲೆ ಹಿಡಿತ, ನಿಮ್ಮ ಆತ್ಮವಿಶ್ವಾಸವನ್ನು ನಿಧಾನವಾಗಿ ಕುಗ್ಗಿಸೋದು. ನಾಲ್ಕನೇ ಹಂತದಲ್ಲಿ ನಿಮಗೆ ಮೋಸ ಮಾಡುವಂತಹ ಪ್ರಯತ್ನ. ಮೋಸ ಅಂದರೆ ಹಣ ಮಾತ್ರ ಅಲ್ಲ, ನಿಮ್ಮ ಗೌರವ, ನಿಮ್ಮ ಶಕ್ತಿ, ನಿಮ್ಮ ಸಮಯ. ಅವನು ನಿಮ್ಮನ್ನು ಖಂಡಿತವಾಗಿ ಎಲ್ಲವನ್ನ ಕಿತ್ತುಕೊಳ್ಳುವಂತಹ ಪ್ರಯತ್ನ ಮಾಡ್ತಾನೆ. ಗಿಲ್ಟ್ ಫೀಲಿಂಗ್ಗೆ ತಳ್ಳುತ್ತಾನೆ, ನೀನು ಅರ್ಥ ಮಾಡಿಕೊಳ್ಳಲ್ಲ ಅನ್ನುವಂತೆ ಮಾಡ್ತಾನೆ, ನಿಮ್ಮನ್ನೇ ತಪ್ಪು ಅನ್ನುವ ಹಂತಕ್ಕೆ ತರುತ್ತಾನೆ. ಇದೇ ಅತಿ ದೊಡ್ಡವಾದ ವಿಷಯವಾಗಿರುತ್ತೆ. ಖಂಡಿತವಾಗಿ ನೀವು ಯಾರನ್ನ ಕೂಡ ಅಷ್ಟು ಬೇಗ ನಂಬೋದಿಲ್ಲ, ಅವರ ಮೇಲೆ ಡಿಪೆಂಡ್ ಆಗೋದಿಲ್ಲ. ಆದರೆ ಈ ಹುಡುಗನ ವಿಷಯದಲ್ಲಿ ಆ ರೀತಿ ಆಗೋದಿಲ್ಲ. ನೀವು ಖಂಡಿತವಾಗಿ ಅವನ ಮೋಸದ ಬಲೆಗೆ ಬಿದ್ದು ಬಿಡ್ತೀರಾ, ಯಾಕೆಂದರೆ ಅಷ್ಟು ಬುದ್ಧಿವಂತನಾಗಿರ್ತಾನೆ. ನೀವು ಅವರನ್ನು ಬಿಟ್ಟು ಇರೋದಕ್ಕೆ ಸಾಧ್ಯವಿಲ್ಲ ಅನ್ನುವಷ್ಟು ಡಿಪೆಂಡ್ ಆಗಿಬಿಟ್ಟಿರ್ತೀರಾ. ಈ ಸಮಯ ನೀವು ಅವರಿಂದ ಹೊರಬರೋದಕ್ಕೆ ಬಹಳಷ್ಟು ಕಷ್ಟಪಡಬೇಕಾಗುತ್ತೆ. ಖಂಡಿತವಾಗಿ ಮನಸ್ಸು ಮೃದುವಾಗಿರುತ್ತೆ.
ನೀವು ಡಿಪ್ರೆಷನ್ಗೆ ಹೋಗುವಂತಹ ಒಂದು ಕೆಲವೊಂದಿಷ್ಟು ಲಕ್ಷಣಗಳು ಕಾಣಿಸ್ತದೆ. ಈ ಹುಡುಗನ ಲಕ್ಷಣಗಳನ್ನು ನೀವು ಅರ್ಥ ಮಾಡಿಕೊಂಡು ಅವನ ಪ್ರೀತಿಗೆ ಬೀಳೋದನ್ನು ತಪ್ಪಿಸಬೇಕಾಗುತ್ತೆ. ಈ ಸಮಯ ಆ ಹುಡುಗ ಬೇಗ ಪ್ರೀತಿಯನ್ನು ಹೇಳ್ತಾನೆ, ನಿಮ್ಮ ಜೊತೆ ಜಾಸ್ತಿ ದುಃಖದ ಕಥೆಗಳನ್ನು ಹಂಚಿಕೊಳ್ತಾನೆ, ನಿಮ್ಮ ಯಶಸ್ಸಿಗೆ ಮೌನವಾಗಿ ಅಸೂಯೆಯನ್ನು ಪಡ್ತಿರ್ತಾನೆ, ಒಟ್ಟಾರೆಯಾಗಿ ನಿಮ್ಮ ಸ್ನೇಹಿತರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾನೆ. ಜಾಗೃತೆ, ನಿಜವಾದ ಪ್ರೀತಿ ನಿಮ್ಮನ್ನು ಒಂಟಿಯಾಗಿಸಲ್ಲ, ನಿಮಗೆ ಭದ್ರತೆಯನ್ನು ನೀಡುತ್ತದೆ. ಮಕರ ರಾಶಿಯವರಿಗೆ ರಕ್ಷಣೆಗಾಗಿ ಶನಿವಾರದ ದಿನ ದೇವರಿಗೆ ದೀಪವನ್ನು ಹಚ್ಚಬೇಕು, ಕಪ್ಪು ಎಳ್ಳನ್ನು ದಾನ ಮಾಡಬೇಕು, ಹೊಸ ಸಂಬಂಧಕ್ಕೆ ತಡವಾಗಿ ಒಪ್ಪಿಕೊಳ್ಬೇಕು, ಮನಸ್ಸಿನ ಮಾತನ್ನು ಎಲ್ಲರೊಂದಿಗೆ ಹಂಚಿಕೊಳ್ಬಾರ್ದು. ಪ್ರತಿಯೊಂದು ಸಮಯ ಕೂಡ ನಿಮ್ಮನ್ನು ದುರ್ಬಲರಾಗಿಸೋಕೆ ಬರೋದಿಲ್ಲ. ಯಾರು ಒಳ್ಳೆಯವರು ಯಾರು ಕೆಟ್ಟವರು ಎಂಬ ಸ್ಪಷ್ಟವಾದ ಚಿತ್ರಣವನ್ನು ನಿಮಗೆ ತುಂಬಿಸೋದಕ್ಕೋಸ್ಕರ ಬರ್ತಾ ಇದೆ. ಖಂಡಿತವಾಗಿ ಮಕರ ರಾಶಿಯವರೇ, ನಿಮ್ಮ ಜೀವನದಲ್ಲಿ ಮೋಸ ಬರೋದು ನಿಮ್ಮ ಅಂತ್ಯ ಅಲ್ಲ, ಇದು ನಿಮ್ಮ ಜಾಗೃತಿ. ನಿಮ್ಮ ಮುಂದೆ ನಿಜವಾದ ಪ್ರೀತಿ, ನಿಜವಾದ ಗೌರವ, ನಿಜವಾದ ಶಾಂತಿ ಕಾಯುತ್ತಿದೆ. ಕಣ್ಣಿಗೆ ಬಿದ್ದಿದೆ ಅಂದರೆ ಖಂಡಿತವಾಗಿ ನೀವು ರಕ್ಷಿಸಿಕೊಳ್ಳುವಂತಹ ಸಮಯವಾಗಿರುತ್ತೆ. ಮಕರ ರಾಶಿಯವರೇ, ನಿಮ್ಮ ಹೆಸರಿನಿಗೆ ನಿಮ್ಮ ಬದುಕಿಗೆ ಬರುವಂತಹ ಹುಡುಗನ ಹೆಸರಿನ ಅಕ್ಷರಗಳು ಈ ರೀತಿ ಇದೆ. ಇದು ಗ್ರಹಗಳ ಸೂಚನೆಯೂ ಆಗಿರಬಹುದು. ಇಲ್ಲಿ ಹೇಳುವ ಅಕ್ಷರಗಳು ಖಂಡಿತವಾಗಿ ಅನ್ವಯಿಸವಾಗುತ್ತದೆ. ಆದರೆ ನಿಮ್ಮ ಜೀವನಕ್ಕೆ ಇತ್ತೀಚೆಗೆ ಬಂದಂತಹ ಅಥವಾ ಬರಲಿರುವಂತಹ ವ್ಯಕ್ತಿಯ ಸ್ವಭಾವ, ಮಾತು, ನಡೆ, ನುಡಿ ಹೋಲಿಕೆ ಆಗುತ್ತಿದೆಯಾ ಎಂದು ನೋಡಿಕೊಳ್ಬೇಕು. ಆ ಹುಡುಗನ ಅಕ್ಷರ ಎಂ ಇಂದ ಪ್ರಾರಂಭವಾಗುತ್ತೆ. ತುಂಬ ಇಂಟೆಲಿಜೆಂಟ್, ನಿಮ್ಮ ಕೆಲಸ, ಹಣ, ನಿರ್ಧಾರದಲ್ಲಿ ಆಸಕ್ತಿ. ನಾನು ನಿನ್ನ ಫ್ಯೂಚರ್ ಆಗ್ತೀನಿ, ನಿನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ, ನಾನು ನಿನಗಾಗಿ ತುಂಬ ತ್ಯಾಗ ಮಾಡ್ತೀನಿ ಎಂದು ತೋರಿಸಿಕೊಳ್ತಾರೆ. ಅವರ ಮಾತು ಹೆಚ್ಚು ನಿಮ್ಮನ್ನು ಕೇಳುವಂತೆ ಮಾಡುತ್ತೆ. ಮಾತಿನಲ್ಲಿ ತುಂಬ ಚಾರ್ಮಿಂಗ್ ಇರುತ್ತೆ. ಬೇಗ ಪ್ರೀತಿಯನ್ನು ಹೇಳುವಂತಹ ಸ್ವಭಾವ, ನಿಮ್ಮನ್ನು ಕೇರ್ ಮಾಡುವಂತಹ ಸ್ವಭಾವ. ಈ ರೀತಿಯಾದ ಮೋಸದ ಆಟಗಳು, ನಿಮ್ಮ ನೋವನ್ನು ಅಸ್ತ್ರ ಮಾಡಿಕೊಳ್ಳುವಂತಹ ಹುಡುಗನಾಗಿರ್ತಾನೆ. ದಿನಕ್ಕೆ ನೂರಾರು ಮೆಸೇಜ್ಗಳು, ನಿಮ್ಮ ಸಮಯ ಮಾತ್ರ ಬೇಕು, ಎಲ್ಲವನ್ನ ಹೇಳೋದಿಲ್ಲ. ಅದೇ ರೀತಿ ನಿಮ್ಮಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಭಾವನೆಯನ್ನು ಕೇಳ್ತಾ ಇರ್ತಾನೆ. ಆದರೆ ಮಕರ ರಾಶಿಯವರೇ, ಆ ಹುಡುಗನ ಮೇಲೆ ನೀವು ಗಮನ ಇಡಬೇಕಾಗುತ್ತೆ. ಖಂಡಿತವಾಗಿ ನಿಮ್ಮ ಜೀವನ ಬದಲಾಗುವ ಮುನ್ನ ನೀವು ಖಂಡಿತವಾಗಿ ಎಮೋಷ್ನಲ್ ಆಗಿ ಸಪೋರ್ಟ್ನ ತಗೊಳ್ಬೇಡಿ. ಮಕರ ರಾಶಿಯವರ ಶಕ್ತಿ ಅಂದರೆ ಸ್ಥಿರತೆ, ನಂಬಿಕೆ, ಸಹನೆ. ಈ ಶಕ್ತಿಯನ್ನೇ ಈ ಹೆಸರಿನ ಹುಡುಗ ಆಶ್ರಯವಾಗಿ ಅಲ್ಲ, ಲಾಭವಾಗಿ ನೋಡ್ತಿದ್ದಾನೆ. ಅವನಿಗೆ ಬೇಕಾಗಿರೋದು ನಿಮ್ಮ ಎಮೋಷ್ನಲ್ ಸಪೋರ್ಟ್, ನಿಮ್ಮ ಸ್ಟ್ಯಾಬಿಲಿಟಿ, ನಿಮ್ಮ ತಾಳ್ಮೆ. ಪ್ರೀತಿ ಸೆಕೆಂಡರಿ, ಅವಶ್ಯಕತೆ ಪರ್ಮನೆಂಟ್ ಆಗಿರುತ್ತೆ. ಅಷ್ಟೇ ಅಲ್ಲದೆ ಈ ಸಮಯದಲ್ಲಿ ಒಂದೇ ಅಕ್ಷರದ ಹುಡುಗ ಈ ಜೀವನವನ್ನು ನಾಶ ಮಾಡೋದಕ್ಕೆ ಬರ್ತಿದ್ದಾನೆ ಅಂದರೆ ಖಂಡಿತವಾಗಿ ನೀವು ಮನಸ್ಸನ್ನು ಸ್ಥಿಮಿತದಲ್ಲಿ ಇಟ್ಕೊಳ್ಬೇಕು. ಯಾವುದೇ ಹೊಸ ವ್ಯಕ್ತಿ ಬರುವಾಗ ನಿಮ್ಮ ಮನಸ್ಸನ್ನು ತಕ್ಷಣ ಕೊಡಬೇಡಿ. ಕನಿಷ್ಠ 40 ದಿನ ಅಬ್ಸರ್ವ್ ಮಾಡಿ. ಮಕರ ರಾಶಿಯ ರಕ್ಷಕ ಶನಿದೇವರು. ಅವನು ತಡ ಮಾಡುತ್ತಾನೆ, ಆದರೂ ತಪ್ಪು ಆಗದಂತೆ ಕಾಯುತ್ತಾನೆ. ಈ ಸಮಯ ನಿಮ್ಮ ಜೀವನದ ವ್ಯಕ್ತಿಗೆ ಮ್ಯಾಚ್ ಆಗುತ್ತಿದೆಯಾ, ಯಾವ ರೀತಿ ಅವರು ನಿಮಗೆ ಸೂಟ್ ಆಗ್ತಾರೆ ಎಂಬ ಎಲ್ಲ ರೀತಿಯ ಒಂದು ಅದೃಷ್ಟದ ಸಂಕೇತಗಳನ್ನು ಅರ್ಥ ಮಾಡಿಕೊಳ್ಳಿ. ಇದು ಭಯ ಹುಟ್ಟಿಸಲು ಅಲ್ಲ, ನಿಮ್ಮನ್ನು ಜಾಗೃತಿಗೊಳಿಸಲು. ಪ್ರೀತಿ ನಿಮ್ಮ ಶಕ್ತಿ ಆಗಿರಬೇಕು, ನಿಮ್ಮ ಬಂಧನ ಆಗಬಾರ್ದು. ಇನ್ನು ಮುಂದೆ ನಿಮ್ಮ ಜೀವನ ಅದ್ಭುತವಾಗಿರುವುದಕ್ಕೆ ಈ ಸಂದರ್ಭದಲ್ಲಿ ನಾವು ತಿಳಿಸಿರುವಂತಹ ಪರಿಹಾರವನ್ನು ಅನುಸರಿಸಿ. ಖಂಡಿತವಾಗಿ ಯಾವ ಸಮಯಕ್ಕೆ ಏನು ನಡೆಯಬೇಕು ಅದು ಅದ್ಭುತವಾಗಿ ನಡೆಯುತ್ತೆ. ನಿಮ್ಮ ಜೀವನಕ್ಕೆ ಬರುವ ಹೊಸ ವ್ಯಕ್ತಿ ನಿಮ್ಮನ್ನು ಸಂಪೂರ್ಣವಾಗಿ ಅದೃಷ್ಟವಂತೆಯಂತೆ ನೋಡಿಕೊಳ್ಳೋಕೆ ಸಾಧ್ಯವಾಗದೇ ಇರಬಹುದು. ಆದರೆ ಈ ಒಂದು ಸಮಯದಲ್ಲಿ ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡ್ರೆ 100 ವರ್ಷ ಆಯುಸ್ಸು ಎನ್ನುವಂತೆ ಈ ಹುಡುಗನಿಂದ ನೀವು ತಪ್ಪಿಸಿಕೊಂಡರೆ ಖಂಡಿತವಾಗಿ ಮುಂಬರುವಂತಹ ದಿನದಲ್ಲಿ ನಿಮಗೆ ಸರಿ ಹೊಂದುವಂತಹ ಒಂದು ಆಯ್ಕೆಯನ್ನು ದೇವರು ಸೃಷ್ಟಿ ಮಾಡಿ ಕಳಿಸಿರ್ತಾನೆ. ಅದನ್ನು ನೀವು ಸಂಪೂರ್ಣವಾಗಿ ನಂಬಬಹುದು ಮತ್ತು ನಿಮ್ಮ ಜೀವನವನ್ನು ಅದೃಷ್ಟವಂತರನ್ನಾಗಿ ಕಳೆಯಬಹುದು. ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.